SIDLAGHATTA samachara ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ದೇಶದಲ್ಲಿ ನಿರುದ್ಯೋಗ ತಾಂಡವಾಡುತ್ತಿದೆ. ಮೋದಿಯವರು ಜನರಿಗೆ ಮಂಕು ಬೂದಿ ಎರಚಿದ್ದಾರೆ. ರಾಮ ಮಂದಿರಕ್ಕೆ ಕಾರಣಕರ್ತರು ರಾಜೀವ್ ಗಾಂಧಿ. ಕಾಂಗ್ರೆಸ್ ಪಕ್ಷ ಸಮಾನತೆಯನ್ನ ಪ್ರತಿಪಾದಿಸುವ ಪಕ್ಷ. ರಾಜ್ಯದಲ್ಲಿ ಜೆಡಿಎಸ್ ಬಿಜೆಪಿ ಒಳಗೆ ವಿಲೀನವಾಗಿ ಕುಟುಂಬದ ರಾಜಕಾರಣ ಮಾಡುತ್ತಿದ್ದಾರೆ. ಹಾಗಾಗಿ ಹಿಂದುಳಿದ ವರ್ಗದವರೆಲ್ಲ ಒಗ್ಗೂಡಿ ಕಾಂಗ್ರೆಸ್ ಬೆಂಬಲಿಸುತ್ತಿದ್ದೇವೆ ಎಂದು ಕುರುಬರ ಸಂಘದ ಜಿಲ್ಲಾ ಅಧ್ಯಕ್ಷ ಡಾಲ್ಫಿನ್ ನಾಗರಾಜು ತಿಳಿಸಿದರು. ನಗರದ ಡಾಲ್ಫಿನ್ ವಿದ್ಯಾಸಂಸ್ಥೆಯಲ್ಲಿ ಶೋಷಿತ ಸಮುದಾಯಗಳ ಮುಖಂಡರಿಂದ ಆಯೋಜಿಸಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿದರು.
10 ಕೆಜಿ ಅಕ್ಕಿ ಕೆಲವರು ಹೇಳ ಒಳ್ಳೆ ಮುಖಂಡರುಗಳೇ, ಮೋದಿದ ಅಕ್ಕಿ ಮೋದಿದ ಅಕ್ಕಿ ಅಂತ. ಸ್ವಾಮಿ, ಮೋದಿ ಅಕ್ಕಿ ಅಕ್ಕಿ ಆಗಿದ್ರೆ ಸಿದ್ದರಾಮಯ್ಯ 5 ಕೆಜಿ ಅಕ್ಕಿ ದುಡ್ಡು ಯಾಕೆ ಹಾಕ್ಸ್ಬೇಕಿತ್ತು? ಅದ್ರ ಬಗ್ಗೆ ಯಾರು ಗೊತ್ತಾಗೋದೇ ಇಲ್ಲ. ಇವತ್ತು ಕಾಂಗ್ರೆಸ್ ಗೌರ್ಮೆಂಟ್ ಹಾಕ್ತಾರ 5 ಕೆಜಿ ಅಕ್ಕಿದೋ ಇಲ್ಲ ಮೋದಿಯವ್ರು ಹಾಕ್ತಾವ್ರ? ಅಶೋಕ್ ಎಲ್ಲಿ ನೋಡಿದ್ರು ಹೇಳ್ತಾ ಇರ್ತಾರೆ, ಸಿಟಿ ರವಿ ಎಲ್ಲಿ ನೋಡಿದ್ರು ಹೇಳ್ತಾ ಇರ್ತಾರೆ ಮೋದಿ ಅಕ್ಕಿ ಮೋದಿ ಅಕ್ಕಿ ಅಂತ. ಇದು ಇಂಡಿಯಾ ಲೆವೆಲ್ ಒಳಗೆ ಕೊಡುವಂತ ಅಕ್ಕಿ 5 ಕೆಜಿ, ಅದನ್ನ ನಾವು GST ಕಟ್ತೀವಿ, ಅದ್ರ ಬದಲು ಅವ್ರ ಅಕ್ಕಿ ಕೊಡ್ತಾರೆ ಅಷ್ಟೇ, ಅವ್ರ ಅಪ್ಪನ ಮನೆಯಿಂದ ಕೊಡಲ್ಲ.
ಮೋದಿ ಅಕ್ಕಿನಂದ್ರೆ ಮಾರಾಟ ಮಾಡ್ತಾರೆ.
ಈ ಅದ್ರ ಜೊತೆಗೆ ನಮ್ಗೇನ್ ಸರ್ಕಾರಕ್ಕೆ ಬರ್ಬೇಕಾಗಿತ್ತು GST ದುಡ್ಡು, ಅದನ್ನ ಕೇಳಿದ್ರೆ ಏನ್ ಹೇಳ್ತಾ ಇದ್ರು, ಎಲ್ಲ ಕೊಟ್ಬಿಟ್ಟಿದೀವಿ ಕೊಟ್ಬಿಟ್ಟಿದೀವಿ ಅಂತ ಇದ್ರು. ಈಗ 2 ದಿವಸದಿಂದ ಕೋರ್ಟ್ ಅಲ್ಲಿ ಬಹಿಷ್ಕಾರ ಮಾಡಿದ್ದವ್ರೆ, ಫಸ್ಟ್ ಒಂದು ವಾರದೊಳಗೆ ಕೊಡ್ತೀವಿ ಅಂತ ಒಪ್ಕೊಂಡಿಲ್ಲ. ನಿಮ್ಗೆಲ್ಲ ಗೊತ್ತಿರೋಂಥದ್ದೇ, ನಾನೇ ಹೇಳ್ಬೇಕಾಗಿರೋದಿಲ್ಲ. ಬರಗಾಲದ್ದು ಇರ್ಬೋದು, GST ಇರ್ಬೋದು, ಯಾವ್ದು ಹೇಳಿದ್ದಾರೆ
GST ಹಣದನ್ನು ಹೇಳಿದ್ದಾರೆ. ಬರಹ ಬರಹದ್ದು ಕೂಡ ಕೇಳಿದ್ದಾರೆ. ಮತ್ತು GST ಹಣನೂ ಒಂದು ಬಂದೇ ಬರುತ್ತೆ.
ಕೊಡ್ತೀವಿ ಅಂತ ಒಂದು ವಾರದೊಳಗಡೆ ಒಪ್ಕೊಂಡಿದ್ದಾರೆ. ಇದು ಬರೀ ಸುಳ್ಳು ಹೇಳೋದು, ಬಿಜೆಪಿ ಅವ್ರು ಇರ್ಬೋದು, JDS ಇರ್ಬೋದು. ಸುಮ್ಮನೆ ಸಿದ್ದರಾಮಯ್ಯ ಸುಳ್ಳು ಹೇಳ್ತಾನೆ, ಸಿದ್ದರಾಮಯ್ಯ ಸುಳ್ಳು ಹೇಳ್ತಾನೆ ಅಂತ ಹೇಳ್ತಾರೆ. ಸಿದ್ದರಾಮಯ್ಯ ಸುಳ್ಳು ಹೇಳೋದು ಇಲ್ಲ, ಭಯನೂ ಕೊಡೋದಿಲ್ಲ. ಆತಂದು ಏನಾದ್ರೂ ಆಸ್ತಿ ಅಂತ ಇದ್ರೆ 200 ಪಂಚೆ, 200 ಸರ್ಟ್, ಯಾ ಇಡಿ ಅವ್ರು ಇರ್ಬೋದು, ಅವ್ರನ್ನ ಏನ್ ಬೇಕಾದ್ರೂ ಮಾಡ್ಬೋದು, ಪಂಚೆ ಸರ್ಟ್ ಎತ್ಕೊಂಡು ಹೋಗ್ಬೋದು ಅಷ್ಟೇ. ಅಷ್ಟು ಕ್ಲೀನ್ ಹ್ಯಾಂಡ್ ಅಂತ ಹೇಳೋದಕ್ಕೆ ನಾವು ನಮ್ಮ ಇದರಿಂದ ಹೇಳ್ಕೊಳಕ್ ತಯಾರಿದ್ದೀವಿ ನಾವು ಹೆಮ್ಮೆಯಿಂದ. ಅಂತವ್ರನ್ನ ನಾವು ಬೆಂಬಲಿಸ್ಬೇಕೋ ಬೇಡ? ಯಾರೂ ಕಂಡಿಲ್ಲ ಅಂತ CM ಕಂಡಿದ್ದೀವಿ ಇವತ್ತು ಕರ್ನಾಟಕದೊಳಗೆ. ಅದರಿಂದ 28 ಸೀಟು ಕಾಂಗ್ರೆಸ್ ಬರಲೇಬೇಕು ಅಂತ ಹೇಳಿ ನಮ್ಮ ಒಂದು ಬೆಂಬಲ ಬರುತ್ತೆ ಅಂತೇಳಿ ಇವತ್ತು ಈ ಪತ್ರಕರ್ತರಿಗೆ ನಮ್ಮ ಜೊತೆ ಬಂದು ಕುತ್ಕೊಂಡು ಇದೆಲ್ಲ ಆಲಿಸಿ.
ಸಂವಿಧಾನ ಓದು, ಕಾಂಗ್ರೆಸ್ ಬೆಂಬಲಿಸು ಎಂಬುದು ನಮ್ಮ ಘೋಷವಾಕ್ಯವಾಗಿದೆ ಎಂದು ಮಾನವ ಬಂಧುತ್ವ ವೇದಿಕೆ ಜಿಲ್ಲಾ ಸಂಚಾಲಕ ಕುಂದಲಗುರ್ಕಿ ಮುನೀಂದ್ರ ತಿಳಿಸಿದರು. ದಲಿತ, ಅಲ್ಪಸಂಖ್ಯಾತ ಮತ್ತು ಹಿಂದುಳಿದ ವರ್ಗಗಳ ಜನರ ಬಳಿ ಹೋಗಿ ಸಂವಿಧಾನ ಓದು ಪುಸ್ತಕವನ್ನು ಓದುವ ಮೂಲಕ ಅರಿವನ್ನು ಮೂಡಿಸಿ ಕಾಂಗ್ರೆಸ್ ಪಕ್ಷಕ್ಕೆ ಮತವನ್ನು ನೀಡಬೇಕೆಂದು ಜನಜಾಗೃತಿ ಮೂಡಿಸಲಾಗುತ್ತಿದೆ ಎಂದು ತಿಳಿಸಿದರು.
ಎಲ್ಲ ಪತ್ರಿಕಾ ಮಾಧ್ಯಮದ ಸ್ನೇಹಿತರೆ, ಈ ದಿನ ಪತ್ರಿಕಾಗೋಷ್ಠಿ ಕರೆದಿರುವಂಥ ಉದ್ದೇಶ ಶೋಷಿತ ಸಮುದಾಯ ಒಕ್ಕೂಟದಿಂದ ಇವತ್ತು ಪತ್ರಿಕಾಗೋಷ್ಠಿಯನ್ನು ಆಯೋಜನೆ ಮಾಡಲಾಗಿದೆ. ಕಾರಣ ಏನಂದರೆ, ನೀನು ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಈ ಲೋಕಸಭಾ ಚುನಾವಣೆ ಇವತ್ತು ತುಂಬ ಮಹತ್ತರವಾದಂಥ ಒಂದು ಚುನಾವಣೆ. ಈ ದೇಶದ ಭವಿಷ್ಯತ್ತನ್ನು ರೂಪಿಸುವಂಥ ಚುನಾವಣೆಯಾಗಿದ್ದು, ಎಲ್ಲ ದಲಿತ ಪರ ಸಂಘಟನೆಗಳು, ಹಿಂದುಳಿದ ವರ್ಗದವರು, ಅಲ್ಪಸಂಖ್ಯಾತರು ಒಳಗೊಂಡ ಸಂವಿಧಾನದ ಅರಿವನ್ನು ಮೂಡಿಸಿ ಜನರ ಜೊತೆಗೆ ಕಾಂಗ್ರೆಸ್ ಪಕ್ಷಕ್ಕೆ ಹೆಚ್ಚು ನೀವು ಒಲವು ಕೊಟ್ಟು ಮತಗಳನ್ನು ಹಾಕಬೇಕಂತ ಜನರಲ್ಲಿ, ನಮ್ಮ ಮತದಾರ ಬಂಧುಗಳಲ್ಲಿ ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ಸಂವಿಧಾನ ಓದು, ಕಾಂಗ್ರೆಸ್ ಬೆಂಬಲಿಸಿಬಿಟ್ಟು ಈ ಒಂದು ಪತ್ರಿಕಾಗೋಷ್ಠಿ ಮೂಲಕ ಒಂದು ಸಂದೇಶ ಕೊಡ್ತಾ ಇದ್ದೀವಿ.
ದಲಿತ ಮುಖಂಡರಾದ ನಾಗನರಸಿಂಹ ಮಾತನಾಡಿ, ಸುಳ್ಳು ಮತ್ತು ಸತ್ಯದ ನಡುವೆ ನಡೆಯುತ್ತಿರುವ ಲೋಕಸಭೆ ಚುನಾವಣೆ ಇದು. ಪ್ರಧಾನಿ ಆದಾಗಿನಿಂದಲೂ ಮೋದಿಯವರು ಜನರ ಹಾಗೂ ಯುವಜನರ ದಿಕ್ಕು ತಪ್ಪಿಸುತ್ತಿದ್ದಾರೆ. ಯುವಜನರಿಗೆ ಉದ್ಯೋಗ ಕೇಳಿದರೆ ಪಕೋಡ ಮಾರಿ ಅನ್ನುತ್ತಾರೆ. ಅಂಬೇಡ್ಕರ್ ಅವರು ಬರೆದಿರುವ ಸಂವಿಧಾನವನ್ನು ತಿರುಚುವ ಪ್ರಯತ್ನಕ್ಕೆ ಬಿಜೆಪಿ ಸರ್ಕಾರ ಮುಂದಾಗಿದೆ. ಅದಕ್ಕಾಗಿ ದಲಿತ, ಅಲ್ಪಸಂಖ್ಯಾತ ಮತ್ತು ಹಿಂದುಳಿದ ವರ್ಗಗಳ ಒಕ್ಕೂಟಗಳೆಲ್ಲ ಒಗ್ಗೂಡಿ ಅವರನ್ನು ವಿರೋಧಿಸುತ್ತಿದ್ದೇವೆ. ಬಿಜೆಪಿ ಹಟಾವೋ ಕಾಂಗ್ರೆಸ್ ಬಚಾವೋ ಆಂದೋಲನವನ್ನು ನಡೆಸುತ್ತಿದ್ದೇವೆ ಎಂದು ಹೇಳಿದರು.
ನಾವು ಎಲ್ಲ ಲೋಕಸಭಾ ಕ್ಷೇತ್ರದಲ್ಲೂ ಹಾಗೂ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ 28 ಕ್ಷೇತ್ರಗಳು ಕಾಂಗ್ರೆಸ್ ಗೆಲ್ಲೋ ರೀತಿ ಕೆಲಸ ಮಾಡಬೇಕಂತೇಳಿ, ಈ ಕೋಲಾರ ಕ್ಷೇತ್ರದಲ್ಲಿ KV ಗೆಲ್ಲಿಸಬೇಕಂತೇಳಿ ನಾವೆಲ್ಲ ಒಂದು ನಿರ್ಧಾರ ಮಾಡಿ ದಲಿತ ಸಮುದಾಯಗಳು, ಶೋಷಿತ ಸಮುದಾಯಗಳು, ಅಲ್ಪಸಂಖ್ಯಾತರು ಎಲ್ಲ ಸೇರಿ KV Gautam ಹೆಚ್ಚಿನ ಮತಗಳಿಂದ ಗೆಲ್ಲಿಸ್ಕೊಂಡು ಬರ್ಬೇಕಂತೇಳಿ ನಾವೊಂದು ಈ ಪ್ರೆಸ್ ಮೀಟನ್ನು ಮಾಡ್ತೀವಿ.
ಜೀವಿಕಾ ತಾಲೂಕು ಸಂಚಾಲಕ ಶ್ರೀನಿವಾಸ್ ಚಕ್ರವರ್ತಿ ಮಾತನಾಡಿ, ಕೇಂದ್ರದಲ್ಲಿ ಯುಪಿಎ ಸರ್ಕಾರವಿದ್ದಾಗ 55 ಲಕ್ಷ ಕೋಟಿ ಸಾಲವಿತ್ತು. ಆದರೆ ಕಳೆದ 10 ವರ್ಷಗಳಲ್ಲಿ ಮೋದಿಯವರ ಸರ್ಕಾರ ಮಾಡಿರುವ ಸಾಲ 115 ಲಕ್ಷ ಕೋಟಿ ಎಂದರು.
ಮಾಡುವಂತ ಒಂದು ಅಧಿಕಾರ ಒಬ್ಬ ಕಂಪನಿಯ ಮಾಲೀಕನಿಗಿರ್ತದೆ. ಒಂದು ಮೊಬೈಲ್ ತಯಾರು ಮಾಡ್ತಾನೆ, ಆ ಮೊಬೈಲ್ಗೆ ಒಳ್ಳೆ ರೇಟ್ ಫಿಕ್ಸ್ ಮಾಡುವಂತ ಅಧಿಕಾರ ಒಬ್ಬ ಆ ಮೊಬೈಲ್ ಮಾಲೀಕನಿಗಿರ್ತದೆ. ಆದರೆ ಒಬ್ಬ ರೈತ ಉತ್ಪಾದನೆ ಮಾಡಿರ್ತಕ್ಕಂಥ ಬೆಳೆಗೆ ಉತ್ತಮವಾದ ಬೆಂಬಲ ಬೆಲೆಯನ್ನು ಘೋಷಿಸುವಂತ ಹಕ್ಕಿರಲ್ಲ. ಅದಕ್ಕೆ ಇವತ್ತು ಕಾಂಗ್ರೆಸ್ ಗೌರ್ಮೆಂಟ್ ಏನ್ ಹೇಳ್ತಾ ಇದೆ ಅಂತಂದ್ರೆ, ಕನಿಷ್ಠ ಬೆಂಬಲ ಬೆಲೆಯನ್ನು ನಾವು ತರ್ತೀವಿ ಅಂತ ಹೇಳ್ತಾ ಇದೆ. ಈ ಎಲ್ಲಾ ಉದ್ದೇಶಗಳು ನೋಡಿದಾಗ, ಇವರೆಲ್ಲ ಗ್ಯಾರಂಟಿಗಳು ನೋಡಿದಾಗ, ಇವರ ಪ್ರಣಾಳಿಕೆ ನೋಡಿದಾಗ, ಇವೆಲ್ಲವೂ ಕೂಡ ಸಾಮಾನ್ಯರ ಪರವಾಗಿ, ಬಡವರ ಪರವಾಗಿ, ಹಿಂದುಳಿದವರ ಪರವಾಗಿ, ಮುಸಲ್ಮಾನರ ಪರವಾಗಿ, ಎಸ್ಪೆಷಲಿ ದಲಿತರ ಪರವಾಗಿ ಇರುವಂಥ ಒಂದು ಯೋಜನೆಗಳಾಗಿದ್ದಾವೆ. ಹಾಗಾಗಿ ಈ ಒಂದು ಎಲೆಕ್ಷನಲ್ಲಿ, ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಗೌರ್ಮೆಂಟ್ ನಮ್ಮೆಲ್ಲರಿಗೂ ಕೂಡ ನಮ್ಮ ಬದುಕುಗಳಲ್ಲಿ ಹಸನಾಗ್ತವೆ ಅಂತ ಹೇಳ್ಬಿಟ್ಟು ನಾವೆಲ್ಲರೂ ಕೂಡ ಒಕ್ಕೊರಲಿನಿಂದ ಇವತ್ತು ಕೆ.ವಿ. ಗೌತಮ್ ಅವರನ್ನ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಗೆಲ್ಲಿಸುವಂತ ಪ್ರಯತ್ನ ನಾವೆಲ್ಲರೂ ಕೂಡ ಮಾಡ್ತಾ ಇದೀವಿ. ಹಾಗಾಗಿ ನಮ್ಮ ಜೀವಿಕಾ ಸಂಘಟನೆಯಿಂದ ಬೇಷರತ್ತಾಗಿ ಅವರಿಗೆ ಬೆಂಬಲವನ್ನು ಕೊಟ್ಟು ಗೆಲ್ಲಿಸೋದಕ್ಕೆ ನಾವೆಲ್ಲರೂ ಕೂಡ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಅಂತ ಈ ಮೂಲಕ ನಾನು ತಿಳಿಯಪಡಿಸ್ತೇನೆ.
ಇದೇ ಸಂದರ್ಭದಲ್ಲಿ ಡಿಎಸ್ಎಸ್ ತಾಲೂಕು ಸಂಚಾಲಕ ಚಲಪತಿ ನಾಗರಾಜು, ನಾರಾಯಣಸ್ವಾಮಿ, ಕುರುಬ ಸಂಘದ ತಾಲೂಕು ಅಧ್ಯಕ್ಷರಾದ ಕೆ ಮಂಜುನಾಥ್, ಕಾರ್ಯದರ್ಶಿ ಎಂ ರಾಮಾಂಜನಪ್ಪ, ರಾಮಣ್ಣ, ಮುನಿನಂಜಪ್ಪ, ಯಾದವ ಸಮುದಾಯದ ಮುಖಂಡ ಮಂಜುನಾಥ್, ಗಾಣಿಗ ಸಮುದಾಯದ ಮುಖಂಡ ಜೆಎಂ ಬಾಲಕೃಷ್ಣ, ವಾಲ್ಮೀಕಿ ಸಮುದಾಯದ ಗಿರೀಶ್ ನಾಯಕ್, ಅಣ್ಣಯ್ಯಪ್ಪ, ದೇವರಾಜು, ಸೈಯದ್ ಬಾಬಾ ಸೇರಿದಂತೆ ಇನ್ನು ಹಲವು ಮುಖಂಡರು ಹಾಜರಿದ್ದರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್.
పాలాయే ఓ అన్నయో రైత బతుకు మంట పాలాయే. ఎండనక వాననక చెమట నీళ్లు తానములో, ఎండనక గాడనక చెమట నీళ్లు తానముతో పెళ్ళాము తాళిబొట్టు కుదువు పెట్టి పంట పెడితే పండిన పంటల కూతురలేమో లేకపాయే. భారతదేశములో, భారతదేశములో బీజేపీ పాలనలో కూలోనికి కూడు కరువాయే. ఓ అన్నయో రైతు బతుకు మంటు పాలాయే. ఓ అన్నయో రైత బతుకు మంటి పాలాయే. మోదీ అనే మంత్రవాది మనువాదుల చేతి చిక్కి, మోదీ అనే మంత్రవాది మనువాదుల చేతి చిక్కి, తాడు బంగము లేక బంగారం ఆడిస్తాడు, తాడు బంగము లేక బంగారం ఆడిస్తాడు. అప్పు చేసే రైతన్నకు పప్పు కూడు లేకపాయే, అప్పు చేసే రైతన్నకు పప్పు కూడు లేకపాయే, వడ్డీ మీద వడ్డీ కట్టి ఉరితాడు పాలాయే. భారతదేశములో, భారతదేశములో బీజేపీ పాలనలో కూలోనికి కూడు కరువాయే. ఓ అన్నయో రైతు బతుకు మంటి పాలాయే.